ಏನು ಮಾಡ್ತಿದ್ಯಾ ಸಿಂಚು?
ಅಯ್ಯೋ, ಮಲ್ಟಿವಿಟಮಿನ್ ಡೆಫಿಷಿಯನ್ಸಿ ಆಗ್ಬಿಟ್ಟೈತಂತೆ, ಯಾವಾಗಲೂ ಸುಸ್ತಾಗುತ್ತೆ. ಅವ್ರು ನೋಡಿದ್ರೆ ಸಿಕ್ಕಾಪಟ್ಟೆ ಡ್ರೈ ಫ್ರೂಟ್ಸ್ ತಿನ್ನಿ ಅಂತ ಅಂತವ್ರೆ.
ಇದೆಲ್ಲ ಮೆಡಿಕೇಶನ್ಸ್ ಏನು ಬೇಡ, ನಾನೇನೋ ಕೊಡ್ತೀನಿ, ಅದನ್ನು ಯೂಸ್ ಮಾಡು.
ಓ, ಏನಿದು?
ಇದರಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ. ನಿಂದು ಹೆಲ್ತ್ ಇಶ್ಯೂಸು ಕ್ಲಿಯರ್ ಆಗುತ್ತೆ, ಹೇರ್ ಗ್ರೋತ್ಗೂ ಹೆಲ್ಪ್ ಆಗುತ್ತೆ, ಸುಸ್ತೆಲ್ಲ ಕಮ್ಮಿಯಾಗಿ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ. ಮೇಕಿಂಗ್ ಪ್ರೋಸೆಸ್ ಕೂಡ ತೋರಿಸ್ತೀನಿ ನೋಡು ನಿನಗೆ.
ಇದ್ರಲ್ಲಿ ಬರ್ದಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಇದೆಯಾ?
ಹ್ಞೂ, ಇದರಲ್ಲಿ ಏನೇನು ಹಾಕಿರ್ತಾರೆ ಅಂದರೆ ಕಡಲೆ ಬೀಜ, ಕುಂಬಳಕಾಯಿ ಬೀಜ, ಮಖಾನ, ವಾಲ್ನಟ್ಸ್, ಒಣದ್ರಾಕ್ಷಿ, ಏಲಕ್ಕಿ, ಖರ್ಜೂರ, ಪಿಸ್ತಾ, ಗೋಡಂಬಿ, ಬಾದಾಮಿ, ಕಡಲೆ, ವಾಟರ್ಮಿಲನ್ ಸೀಡ್ಸು, ಎಳ್ಳು ಮತ್ತು ಸನ್ಫ್ಲವರ್ ಸೀಡ್ಸ್.
ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸು ಫುಲ್ ಕ್ಲೀನಾಗಿ ರೆಡ್ ಆಗೋ ಥರ ಹುರಿತವ್ರೆ ಅಲ್ವಾ? ಈ ಥರ ಹುರಿದಿರೋದ್ರಿಂದ ಶೆಲ್ಫ್ ಲೈಫು ಜಾಸ್ತಿ ಆಗುತ್ತೆ ಅನಿಸುತ್ತೆ.
ಹ್ಞೂ, ತುಂಬ ಹೈಜಿನಿಕ್ ಆಗು ಮಾಡ್ತಾರೆ ಮತ್ತು 6 ತಿಂಗಳು ತುಂಬಿರೋ ಎಲ್ಲ ಮಕ್ಳುಗಳಿಗೂ ಕೂಡ ಇದನ್ನು ಕೊಡ್ಬೋದು.
ಓ, ಹಂಗಾದ್ರೆ 30 ಗ್ರಾಮ್ ಕನ್ಸ್ಯೂಮ್ ಮಾಡಿದ್ರೆ 5 ಗ್ರಾಮ್ ಪ್ರೋಟೀನೇ ಸಿಗತ್ತೆ. ಆದರೆ ಇದನ್ನ ಹೆಂಗೆ ಯೂಸ್ ಮಾಡೋದು?
ಈ ಪೌಡರ್ನ ಹಂಗೆ ಆದರೂ ತಿನ್ಬೋದು, ಇಲ್ಲ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಾದರೂ ಕುಡಿಬೋದು. ಇದು ಜಿಮ್ಗೆ ಹೋಗೋರ್ಗೂ ತುಂಬ ಯೂಸ್ಫುಲ್ ಆಗುತ್ತೆ.
ಹೆಲ್ತ್ ಬೆನಿಫಿಟ್ಸ್ ಏನೋ ಇಷ್ಟೊಂದಿದೆ, ಓಕೆ, ಆದರೆ ಟೇಸ್ಟ್ ಹೆಂಗಿರುತ್ತೋ ಏನೋ.
ಒಂದು ಸ್ವಲ್ಪ ಕೊಡ್ತೀನಿ ನೋಡು, ನಿನಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ.
ಲಿಟ್ರಲಿ ಟೇಸ್ಟ್ ಅಂತೂ ಸಖತ್ತಾಗೇ ಇದೆ. ಸೊ ನಿಮಗೂ ಯಾರಿಗಾದ್ರೂ ಬೇಕಂತಂದರೆ ಈ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಅಷ್ಟೇ ಅಲ್ಲ, ಇವ್ರ ಹತ್ರ ಉತ್ತರ ಕರ್ನಾಟಕ ಶೈಲಿಯ ಚಟ್ನಿ ಪುಡಿ ಕೂಡ ಸಿಗುತ್ತೆ. ಈ ಚಟ್ನಿ ಪುಡಿಗೆ ಯೂಸ್ ಮಾಡಿರೋ ಖಾರದ ಪುಡಿ ಪ್ಯೂರ್ಲಿ ಮನೇಲೇ ಮಾಡಿರೋದಾಗಿರುತ್ತೆ.
ನಿಮ್ಗೇನಾದರೂ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ನಾನು ಇವ್ರ ಅಕೌಂಟ್ನ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ.